ನಮಸ್ಕಾರ. ನನ್ನ ಮಾದಿಗ ಸಮಾಜದ ಬಂಧುಗಳಿಗೂ ಹಾಗೂ ಹಿರಿಯರಿಗೂ ಹಾಗೂ ಸಮಾಜದಲ್ಲಿ ಇರುವಂತಹ ವಿವಿಧ ಸಂಘಟನೆಗಾರರಿಗೂ ಹಾಗೂ ರಾಜಕೀಯ ಪಕ್ಷದ ಮುಖಂಡರಿಗೂ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈ ರಾಜ್ಯದಾದ್ಯಂತ ರಾಜ್ಯದಿಂದ ಕೇಂದ್ರದ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಆನೇಕಲ್ ನಾರಾಯಣಸ್ವಾಮಿ ಅವರು ಮೊನ್ನೆ ಬೆಂಗಳೂರು ನಗರದಲ್ಲಿ ಒಂದು ಸಭೆ ಸೇರಿ ನಿರ್ಣಯ ಮಾಡಿರುತ್ತಾರೆ. ಆ ಸಭೆಯ ನಿರ್ಣಯ ಪ್ರಕಾರ 224 ಕ್ಷೇತ್ರದ ಶಾಸಕರ ಮನೆ ಮುಂದೆ ಶಾಸಕರಿಗೆ ಮನವಿ ಸಲ್ಲಿಸುವುದು, ತಮಟೆ ಚಳವಳಿ ಮುಖಾಂತರ ಮನವಿ ಸಲ್ಲಿಸುವುದು. ಇದರ ಜೊತೆಗೆ ರಾಜ್ಯದ ವಿಧಾನ ಪರಿಷತ್ತಿನ ಸದಸ್ಯರು ಮನೆಗೂ ಕೂಡ ತಮಟೆ ಚಳವಳಿ ಮುಖಾಂತರ ಮನವಿ ಸಲ್ಲಿಸಬೇಕೆಂದು ಒಂದು ನಿರ್ಣಯ ಆಗಿರುತ್ತದೆ. ಆ ನಿರ್ಣಯದ ಉದ್ದೇಶದಿಂದ ನಾನು ಇವತ್ತು ನನ್ನ ದೇವದುರ್ಗ ತಾಲೂಕಿನ ಸಮಸ್ತ ಮಾದಿಗ ಜನಾಂಗದ ಬಂಧುಗಳ ಹತ್ರ ನಾನು ಇವತ್ತು ತಮ್ಮ ಹತ್ರ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಆ ಸಮಾಜದ ಬಂಧುಗಳೇ, ನಾನು ನಿಮ್ಮ ಹತ್ರ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ದಿನಾಂಕ 14/12/2024ರಂದು ಶನಿವಾರ, ಆ ದಿನದಂದು ಮಾನ್ಯ ಸ್ಥಳೀಯ ಶಾಸಕರ ಮನೆಗೆ ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ದೇವದುರ್ಗ ತಾಲೂಕಿನಲ್ಲಿರುವಂತಹ ನನ್ನ ಸಮಾಜದ ಪ್ರತಿ ಹಳ್ಳಿ ಹಳ್ಳಿಯಿಂದ ಬರುವಂತ ಬಂಧುಗಳು ಹಾಗೂ ವಿವಿಧ ನಗರಗಳಿಂದ ಆಗಮಿಸುತ್ತಿರುವ ನನ್ನ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮನವಿ ಪತ್ರ ಕೊಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಕೊಳ್ಳುತ್ತೇನೆ. ವಿಶೇಷವಾಗಿ ಈ ಒಳ ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿರುತ್ತದ. ಆ ಆದೇಶದ ಅನ್ವಯ ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರವನ್ನು ಶೀಘ್ರ ಅದನ್ನು ಯಥಾ ಪ್ರಕಾರ ಜಾರಿ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಇದರ ಜೊತೆಗೆ ಈ ಸರ್ಕಾರ ಹರಿಯಾಣ ರಾಜ್ಯದಲ್ಲಿ ಸರ್ಕಾರ ಬಂದ ತಕ್ಷಣನೇ ಒಂದು ವಾರದೊಳಗಡೆ ಆ ಹರಿಯಾಣ ಸರ್ಕಾರ ತಕ್ಷಣ ಜಾರಿಗೆ ಬರುವಂತೆ ಆದೇಶ ಮಾಡಿ ಘೋಷಣೆ ಮಾಡಿತ್ತು. ಹಾಗಾಗಿ ಈ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ತಕ್ಷಣ ತಾವು ವಿಳಂಬ ಮಾಡದೆ, ಯಾವುದೇ ಸಮಿತಿಗಳನ್ನು ರಚನೆ ಮಾಡದೆ ಶೀಘ್ರವಾಗಿ ನೀವು ಒಳ ಮೀಸಲಾತಿ ಜಾರಿಗೆಗೊಳಿಸಿ ನೊಂದ ಜನರಿಗೆ ಮತ್ತು ಅತಿ ಕಡುಬಡತನದಿಂದ ಜೀವನ ಸಾಗಿಸುತ್ತಿರುವ ನನ್ನ ಸಮಾಜದವರಿಗೆ ತಾವು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ಅನುಕೂಲ ಮಾಡಿಕೊಡ್ಬೇಕೆಂದು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ. ವಿಶೇಷವಾಗಿ ದಿನಾಂಕ 14/12/2024ರಂದು ಶನಿವಾರ ಬೆಳಗ್ಗೆ 10 ಗಂಟೆಗೆ ದೇವದುರ್ಗ ಪಟ್ಟಣದಲ್ಲಿ ತಮಟೆ ಚಳವಳಿ ಮುಖಾಂತರ ಶಾಸಕರ ಮನವಿ ಸಲ್ಲಿಸುವ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮದ ಅಂಗವಾಗಿ ಸ್ಥಳ ಡಾಕ್ಟರ್ ಬಾಬು ಜಗಜೀವನರಾಮ್ ವೃತ್ತದಲ್ಲಿ ಸಾವಿರಾರು ಜನರ ಸಂಖ್ಯೆ ಬಂದು ಸೇರಿ ತಮಟೆ ಚಳವಳಿ ಮುಖಾಂತರ ಮೆರವಣಿಗೆ ಮುಖಾಂತರ ಬಾಬು ಜಗಜೀವನರಾಮ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣ, ಬಸ್ ನಿಲ್ದಾಣದ ಜೊತೆಗೆ ಜೈರುದ್ದೀನ್ ಪಾಷ ವೃತ್ತ, ಆ ವೃತ್ತದ ಮುಖಾಂತರ ಮಾನ್ಯ ಶಾಸಕರ ಮನೆಗೆ ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮವಿದ್ದು, ನನ್ನ ಸಮಾಜದ ಬಂಧುಗಳು ವಿವಿಧ ಭಾಗಗಳಿಂದ.